ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ channel Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಸೆಂಡ್ ಆಗಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಸೊ ಆದಮೇಲೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ಒಂದು ಹೊಸದಾಗಿ ಅನ್ಬಾಕ್ಸಿಂಗ್ ಮಾಡೋದಕ್ಕೆ ಒಂದು ಹೊಸ ಮೊಬೈಲ್ನ ತಂದಿದ್ದೀನಿ. ಯಾವುದಪ್ಪ ಅಂದರೆ Motorola Edge sixty Fusion mobile. ಈ ಮೊಬೈಲ್ ಮಾತ್ರ one of the best specification ಹೊಂದಿರೋವಂಥ mobile ಆಗಿದೆ. ಅದು ಈ ಬಜೆಟಲ್ಲಿ. ಅದು ಯಾವ್ದ್ಯಾವುದು, ಆ ಸ್ಪೆಸಿಫಿಕೇಶನ್ ಏನು, ಇದನ್ನ ಈ ಬಜೆಟಲ್ಲಿ ನೀವು ಮೊಬೈಲ್ನ ಪರ್ಚೇಸ್ ಮಾಡ್ಬೋದಾ ಬೇಡವಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಇದನ್ನ ಅನ್ಬಾಕ್ಸ್ ಮಾಡಿ ರಿವ್ಯೂ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಚಾನಲ್ನ ಬಂದು ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ್ಯಾರು ಫೋನ್ನ ಪರ್ಚೇಸ್ ಮಾಡಬೇಕು ಅಂದರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಫಸ್ಟ್ ಈ ಬಾಕ್ಸ್ನ ಓಪನ್ ಮಾಡೋಣ. ಫಸ್ಟೇ ಆಲ್ರೆಡಿ ಬಾಕ್ಸ್ ಓಪನ್ ಆಗಿದೆ, ಯಾಕಂದರೆ ಫ್ಲಿಪ್ಕಾರ್ಟಲ್ಲಿ ಓಪನ್ ಬಾಕ್ಸ್ ಡೆಲಿವರಿ ಇರೋದ್ರಿಂದ ಆಲ್ರೆಡಿ ಬಾಕ್ಸ್ ಓಪನ್ ಆಗಿದೆ. ಜಸ್ಟ್ ನಿಮಗೆ ಏನೇನು ಆಕ್ಸೆಸರೀಸ್ ಇರುತ್ತೆ ಬಾಕ್ಸಲ್ಲಿ ಅನ್ನೋದನ್ನ ತೋರ್ಸೋಕ್ಕೋಸ್ಕರ ಈ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಫಸ್ಟು ಓಪನ್ ಮಾಡಿದ ತಕ್ಷಣ ನಮಗೊಂದು ಫ್ಲೇವರ್ ಸ್ಮೆಲ್ ಬರುತ್ತೆ. ಎಷ್ಟು ಗಮ್ ಅಂತ ಇದೆ ಅಂದರೆ ಸಕ್ಕ ಸ್ಮೆಲ್ ಇದೆ ಒಳಗಡೆ. ಒಂದು ಫ್ಲೇವರ್ ಮಾತ್ರ ಫ್ರೇಗ್ರೆನ್ಸ್ ಸಖತ್ತಾಗಿ ಯೂಸ್ ಮಾಡ್ತಾರೆ. ಮೊಟೊರೊಲಾದಲ್ಲಿ ತುಂಬ ಮೊಬೈಲ್ಗಳಲ್ಲಿ ಇದೇ ರೀತಿ ಒಳಗಡೆ ಫ್ರೇಗ್ರೆನ್ಸ್ ಹಾಕಿರೋದನ್ನ ನಾನು ನೋಡಿದ್ದೀನಿ. ಸೊ ಈ ಮೊಬೈಲು ಕೂಡ ಅದೇ ಥರ ಇದೆ. ಇದ್ರ ಮೇಲ್ಗಡೆ ಒಂದು ಚಿಕ್ಕ ಬಾಕ್ಸ್ ಇದೆ, ಅದರಲ್ಲಿ ಒಂದು ಡಾಕ್ಯುಮೆಂಟೇಷನ್ ಮತ್ತು ಒಂದು ಸ್ಟಿಕ್ಕರು. ಅಂದರೆ ನೀವು ಏನಾದರೂ ಟ್ಯಾ ಮೇಲ್ಗಡೆ ಗ್ಲಾಸ್ ಹಾಕ್ಸ್ಬೇಕಾದ್ರೆ ಇದು ಯೂಸ್ ಆಗುತ್ತೆ ಆ ಸ್ಟಿಕ್ಕರು. ಅದನ್ನು ಬಿಟ್ಟರೆ ಈ ಬಾಕ್ಸಲ್ಲಿ ಏನಿಲ್ಲ. ಅದರ ನೆಕ್ಸ್ಟು ಡೈರೆಕ್ಟಾಗಿ ನಮ್ಮ ಮೊಬೈಲ್ ಇದೆ. ಮೊಬೈಲ್ ನೋಡಿ ಈ ರೀತಿ ಇದೆ ಮೊಬೈಲು. ಅದನ್ನು ಬಿಟ್ಟರೆ ಒಳಗಡೆ ಒಂದು sixty eight watt fast charging support ಇದೆ, ಚಾರ್ಜಿಂಗ್ ಅಡಾಪ್ಟರ್ ಇದೆ, ಪ್ಲಸ್ಸು ಒಂದು ಚಾರ್ಜಿಂಗ್ ಕೇಬಲ್ ಇದೆ. ಇದು ಟೈಪ್ ಸಿಯಿಂದ type C charging cable. So ತುಂಬ ಮೊಬೈಲ್ಗಳಲ್ಲಿ type C T type C ಕೊಡೋಲ್ಲ, ಟೈಪ್ ಎ ಇಂದ ಟೈಪ್ ಸಿ ಕೊಡ್ತಾರೆ. ಇದರಲ್ಲಿ ಟೈಪ್ ಸಿ ಇಂದ ಟೈಪ್ ಸಿ ಕೊಟ್ಟಿರೋದು ತುಂಬ ಯೂಸ್ ಆಗುತ್ತೆ. ಸಿಮ್ ಎಜೆಕ್ಷನ್ ಪಿನ್ ಕೂಡ ಈ ಸಣ್ಣ ಬಾಕ್ಸಲ್ಲಿದೆ. ಸೊ ಬಾಕ್ಸಲ್ಲಿ ಇದಿಷ್ಟೇ. ನೆಕ್ಸ್ಟು ಇದನ್ನು ಹೇಗಿದೆ ಈ ಮೊಬೈಲ್ನ ನೋಡೋಣ. ಫಸ್ಟ್ ಈ ಬಾಕ್ಸ್ನ ಓಪನ್ ಮಾಡೋಣ. ಆಲ್ರೆಡಿ ಈ ಮೊಬೈಲ್ನ ಕೂಡ ಓಪನ್ ಮಾಡಿ ನೋಡಿದ್ದೀವಿ, ಫಿಸಿಕಲ್ ಡ್ಯಾಮೇಜ್ ಇದೆ ಅಲ್ಲ ಅಂತ ಓಪನ್ ಮಾಡೋದಕ್ಕೆ. ಸೊ ನಿಮ್ಮ ಮುಂದೆ ಇನ್ನೊಂದ್ಸಲ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ ಫೋನು ಈ ರೀತಿ ಇದೆ. ಬ್ಯಾಕ್ ಸೈಡು ಹೆವಿ ಪ್ರೀಮಿಯಮ್ ಆಗಿದೆ. ಎಷ್ಟು ಸಖತ್ತಾಗಿದೆ ಅಂದರೆ ನಮ್ಗೆ ಇದು ಒಂದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಮೊಬೈಲ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಒಳ್ಳೆ ಡಿಸೈನ್, ಬಿಲ್ಡ್ ಕ್ವಾಲಿಟಿ. ಆಲ್ಮೋಸ್ಟ್ ಮೋಟ್ರೋಲಾದಲ್ಲಿ ಹೇಗೆ ಅಂದರೆ ಆ ಬಜೆಟ್ಗೆ ಯಾವ ರೀತಿ ಬಿಲ್ಡ್ ಕ್ವಾಲಿಟಿ ಕೊಡಬೇಕು ಅದಕ್ಕಿಂತ ಚೆನ್ನಾಗೇ ಕೂಡ ಬಿಲ್ಡ್ ಕ್ವಾಲಿಟಿಲಿ ಕೊಡ್ತಾರೆ. ಸೊ ಇವಾಗ ಇದನ್ನು ಆನ್ ಮಾಡೋಣ. ತುಂಬ ಲೈಟ್ ವೇಟ್ ಇದೆ ಕೂಡ. ಸೊ ಇವಾಗ ಇದನ್ನು ನಾನು ಕಂಪ್ಲೀಟಾಗಿ ನಾನು ಯೂಸ್ ಮಾಡಿದ್ಮೇಲೆ ನೆಕ್ಸ್ಟು ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಇವಾಗ ಈ ಮೊಬೈಲನ್ನು ನಾನು ಕಂಟಿನ್ಯೂಸ್ ಆಗಿ ಒಂದು ದಿನದಿಂದ ಯೂಸ್ ಮಾಡಿ ಇವಾಗ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಈ ಮೊಬೈಲ್ನ ಈ ಬಜೆಟಲ್ಲಿ ಪರ್ಚೇಸ್ ಮಾಡ್ಬೋದಾ ಬೇಡವಾ ಅನ್ನೋದನ್ನು ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ ಇದರ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಬೇಕು ಅಂದರೆ ಸಖತ್ ಅಂದರೆ ಸಖತ್ ಇಂಪ್ರೆಸ್ ಮಾಡ್ತು. ಯಾಕಂದರೆ ಅಂತಂದರೆ ಇದು ತುಂಬ ಅಂದರೆ ತುಂಬ ಲೈಟ್ ವೇಟ್ ಇದೆ. ಸುಮಾರು ನೂರ ಎಂಬತ್ತು ಗ್ರಾಮು ವೆಯ್ಟ್ ಇದೆ ಮತ್ತು ಎಂಟು ಪಾಯಿಂಟ್ ಎರಡು ಐದು ಎಮ್ ಎಮ್ನ ಥಿಕ್ನೆಸ್ ಇದೆ. ತುಂಬ ಸ್ಲಿಮ್ ಆಗಿದೆ. ಮತ್ತು ನೋಡೋದಕ್ಕೂ ನೀವು ಬ್ಯಾಕಲ್ಲಿ ನೋಡ್ತಾ ಇದ್ದೀರಾ, ಲೆದರಿ ಬ್ಯಾಕು. ಇದೊಂಥರ ಮೂರು ಕಲರ್ ವೇರಿಯಂಟ್ ಇದೆ. ಇದು ನಾವು ಲೈಟ್ ಪಿಂಕ್ ಅಂತ ಹೇಳ್ಬೋದು. ಅವರೇನೋ ಹೆಸರು ಬೇರೆ ಕಡೆ ಕೊಟ್ಕೊಂಡಿದ್ದಾರೆ, ಬಟ್ ನಮಗೆ ಇದು ನೋಡೋದಕ್ಕೆ ಲೈಟ್ ಪಿಂಕ್ ಥರ ಕಲರೇ ಇದೆ. ಇದರಲ್ಲಿ ಮೂರು ಕಲರ್ ಆಪ್ಷನ್ ಇದೆ, ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು. ಬಟ್ ಇಟ್ಕೊಳ್ಳೋ ಫೀಲ್ ಮಾತ್ರ ಒಂದು ಹೈ ಎಂಡ್ ಮೊಬೈಲ್ನ ಇಟ್ಕೊಂಡಿರೋಷ್ಟು ಫೀಲ್ನ ಕೊಡುತ್ತೆ. ಸಖತ್ ಅಂದರೆ ಸಖತ್ ಇಂಪ್ರೆಸ್ ಮಾಡ್ತು. ತುಂಬ ಒಂದು ಬಿಲ್ಡ್ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಿಲ್ಲ. ಫ್ರಂಟ್ ಫ್ರಂಟಲ್ಲೂ ಅಷ್ಟೇ, ಫ್ರಂಟಲ್ಲೂ ಬಂದು ಗೊರಿಲ್ಲ ಗ್ಲಾಸ್ ಸೆವೆನ್ ಐನ ಪ್ರೊಟೆಕ್ಷನ್ನ ಕೊಟ್ಟಿದ್ದಾರೆ. ಮತ್ತು ಬ್ಯಾಕಲ್ಲಿ ಬಂದು ಲೆದರು. ನಿಮಗೆ ಹಿಡ್ಕೊಂಡಾಗ ಗ್ರಿಪ್ ಸಖತ್ತಾಗಿರುತ್ತೆ ನೋಡುವಾಗ. ಮತ್ತು ಔಟ್ಸೈಡಿಂದ ನೋಡ್ಬೇಕಾದ್ರೆ ಈ ಕ್ಯಾಮ್ರಾ ಡಿಸೈನ್ ಇರ್ಬೋದು, ಈ ಮೋಟೋರೋಲಾ ಲೋಗೋ ಇರ್ಬೋದು, ತುಂಬ ನೋಡೋರಿಗೆ ಒಂದು ಅಟ್ರಾಕ್ಟಿವ್ ಆಗಿ ಕಾಣೋ ಲೆವೆಲ್ಗೆ ಇದ್ರ ಬಿಲ್ಡ್ ಕ್ವಾಲಿಟಿ ಇದೆ. ನಂಗಂತೂ ಬಿಲ್ಡ್ ಕ್ವಾಲಿಟಿ ಮಾತ್ರ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಇದರಲ್ಲಿ I P sixty eight ಮತ್ತು sixty nine water proof resistant ಇದೆ. ನೀವು ಆರಾಮಾಗಿ ನೀವು ನೀರಲ್ಲಿ ಮುಳುಗ್ಸೋಕೆ ಹೋಗಬೇಡಿ. ಅಕಸ್ಮಾತ್ ನಿಮಗೆ ನೀರು ಬಿದ್ದರೂ ಕೂಡ ಯಾವುದೇ ಥರದ ಪ್ರಾಬ್ಲಮ್ ಆಗೋಲ್ಲ. ಮತ್ತು ಇದರಲ್ಲಿ ಮಿಲಿಟರಿ ಗ್ರೇಡ್ ಸರ್ಟಿಫಿಕೇಟ್ ಕೂಡ ಇದೆ. ಅಂದರೆ ಸುಮಾರು ಟೆಸ್ಟ್ಗಳು, ಇದು ಸರ್ಟಿಫಿಕೇಟ್ ಕೊಡಬೇಕು ಅಂದರೆ ಸುಮಾರು ಟೆಸ್ಟ್ಗಳನ್ನ ಮಾಡಿರ್ತಾರೆ. ಡ್ಯೂರಬಿಲಿಟಿ ಮತ್ತು ವಾಟರ್ದೆಲ್ಲ ಚೆಕ್ ಮಾಡಿ ಈ ಸರ್ಟಿಫಿಕೇಟ್ನ ಕೊಡೋದು, ಅದು ಕೂಡ ಕೊಟ್ಟಿದ್ದಾರೆ. ಅದರಿಂದ ಇದು ಬಿಲ್ಡ್ ಕ್ವಾಲಿಟಿ ತುಂಬ ಸ್ಟ್ರಾಂಗ್ ಆಗಿದೆ ಮತ್ತು ತುಂಬ ಸೇಫಾಗಿ ಕೂಡ ಇದೆ. ನೀವು ರಫ್ ಯೂಸ್ ಮಾಡ್ತೀನಿ ಅಂದರೂ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದರಲ್ಲೇ ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕು ಅಂದರೆ ಡಿಸ್ಪ್ಲೇ ಕೂಡ ಸಕ್ಕತ್ತಾಗಿದೆ. ಈ ಬಜೆಟ್ ಕೇಳಬೇಕು ಅಂದರೆ ಇದರಲ್ಲಿ six point six seven inches full H D plus one point five K resolution ಹೊಂದಿರುವಂಥ ಅಮೋಲೆಡ್ ಡಿಸ್ಪ್ಲೇ ಇದೆ, ಪಿ ಓಲೆಡ್ ಡಿಸ್ಪ್ಲೇ ಇದು. ಇದು ನೂರ ಇಪ್ಪತ್ತು ಹರ್ಟ್ಸ್ನ ರಿಫ್ರೆಶ್ ಕೂಡ ರೇಟ್ ಕೂಡ ಹೊಂದಿದೆ. ಮತ್ತು ninety six percent screen to body ratio ಇದೆ. ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಟು ಬಾಡಿ ರೇಷ್ ಮಾತ್ರ ನಿಮಗೆ ಎಲ್ಲೇ ಬೆಸಲ್ಸ್ ನೋಡಿದ್ರು ಕೂಡ ಎಲ್ಲ ಕೂಡ ಈಕ್ವಲ್ ಆಗಿದೆ. ಮತ್ತು ಇದು ಕರ್ವ್ ಡಿಸ್ಪ್ಲೇ, ಅಂದರೆ ಸುತ್ತ ನಾಲ್ಕು ಕಡೆನೂ ಕೂಡ ಕರ್ವ್ ಇದೆ. ಯೂಸ್ ಮಾಡೋಕೆ ಆಕ್ಸಿಡೆಂಟ್ ಟಚ್ ಆಗೋ ಲೆವೆಲ್ಗೆ ಏನಾದರೂ ಕರ್ವ್ ಇಲ್ಲ, ಒಂದು ಲೆವೆಲ್ಗೆ ಸ್ವಲ್ಪ ಕರ್ವ್ ಕಾಣಿಸುತ್ತೆ ಅಷ್ಟೇ. ಬಟ್ ನೋಡೋದಕ್ಕೆ ಡಿಸ್ಪ್ಲೇ ತುಂಬ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ. ತುಂಬ ಜನಕ್ಕೆ ಅದೇ ಇಷ್ಟ ಆಗ್ಬೋದು. ನಾಲ್ಕು ಸಾವಿರದ ಐನೂರು ನಿಟ್ಸು ಪೀಕ್ ಬ್ರೈಟ್ನೆಸ್ ಇದೆ. ಬ್ರೈಟ್ನೆಸ್ ಕೂಡ ತುಂಬ ಸಖತ್ತಿದೆ. ಮತ್ತು three hundred hertz touch sampling rate ಇದೆ. ನೀವು ಗೇಮ್ ಆಡ್ಬೇಕಾದ್ರೆ ಇದು ಸಖತ್ ಯೂಸ್ ಆಗುತ್ತೆ. ಅಂದರೆ ರೆಸ್ಪಾನ್ಸ್ ತುಂಬ ಫಾಸ್ಟ್ ಇದೆ. ಇದು ಟೆನ್ ಬಿಟ್ ಡಿಸ್ಪ್ಲೇ ಆಗಿರೋದ್ರಿಂದ ಇದರಲ್ಲಿ ಒಂದು ಬಿಲಿಯನ್ ಕಲರ್ನ ಇದು ಸಪೋರ್ಟ್ ಮಾಡುತ್ತೆ. ನೀವು ಯಾವುದೇ ಆ್ಯಂಗಲಿಂದ ಯಾವುದೇ ವಿಡಿಯೋನ ನೋಡಿ, ಕಲರ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ನೀವು ಈ ವಿಡಿಯೋ ನೋಡ್ಬೇಕಾದ್ರೆ ನಿಮ್ಮ ಎಕ್ಸ್ಪೀರಿಯನ್ಸೇ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಡಿಸ್ಪ್ಲೇಲೂ ಕೂಡ ಈ ಬಜೆಟ್ಗೆ ಇದು ಸೂಪರ್ ಆಗಿದೆ, ಸಖತ್ ಇಂಪ್ರೆಸ್ ಕೂಡ ಮಾಡಿದೆ ಇದು. ನೆಕ್ಸ್ಟ್ ಇದರಲ್ಲಿರೋ ಪ್ರೊಸೆಸರ್ ಬಗ್ಗೆ ಹೇಳ್ಬೇಕು ಅಂದರೆ ಇದರಲ್ಲಿ Dimensity seven thousand four hundred ಫೈವ್ ಜಿ ಪ್ರೊಸೆಸರ್ ಇದೆ. ಇದು ಡೈಮೆನ್ಸಿಟಿ ಪ್ರೊಸೆಸರು ಮತ್ತು ಫೋರ್ ನ್ಯಾನೋಮೀಟರ್ ಟೆಕ್ನಾಲಜಿ ಇರುವಂಥ ಪ್ರೊಸೆಸರ್ ಇದು. ಪ್ರೈಮರಿ ಕ್ಲಾಕ್ ಸ್ಪೀಡ್ ಬಂದು ಟು ಪಾಯಿಂಟ್ ಫೈವ್ ಗಿಗಾಹರ್ಟ್ಸು. ಸುಮಾರು ಆ್ಯಂಟುಟು ಸ್ಕೋರ್ ಬಂದು ಏಳುವರೆ ಲಕ್ಷದಿಂದ ಎಂಟು ಲಕ್ಷದ ತನಕ ಕೊಡುತ್ತೆ. ಡಿಪೆಂಡ್ ಅಪಾನ್ ನೀವು ಯಾವ ರ್ಯಾಮ್ ತಗೋತೀರ, ಯಾವ ಸ್ಟೋರೇಜ್ ತಗೋತೀರ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ ಆ್ಯಂಟುಟು ಸ್ಕೋರು. ಸೊ ಒಂದು ಈ ಬಜೆಟ್ಗೆ ಇದು ಹೆವಿ ಪವರ್ಫುಲ್ ಅಂತ ಹೇಳಲ್ಲ. ಒಂದು ನೀವು day to day life use ಮಾಡೋದಕ್ಕೆ ಅಥವಾ ನೀವು ನಾರ್ಮಲಾಗಿ ಮೀಡಿಯಮ್ ಗೇಮಿಂಗ್ ಆಡ್ಕೊಂಡು ಯೂಸ್ ಮಾಡ್ತೀನಿ ಅಂದರೆ ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ನೀವೇನು ಹೈ ಎಂಡ್ ಗೇಮ್ ಆಡೋರು, ಯಾವಾಗಲೂ ಈ ಗೇಮಲ್ಲಿ ತುಂಬ ಇಂಟ್ರೆಸ್ಟ್ ಇರೋರು ಅಂದರೆ, ಗೇಮಿಂಗ್ಗೆ ಅಂತಲೇ ತುಂಬ ಸ್ಪೆಸಿಫಿಕ್ ಆಗಿ ಈ ಬಜೆಟಲ್ಲಿ ಇದಕ್ಕಿಂತೂ ಹೈ ಎಂಡ್ ಆಗಿರೋ ಪ್ರೊಸೆಸರ್ ಇರೋಂಥ ಮೊಬೈಲ್ ತುಂಬ ಸಿಗ್ತವೆ. ಬಟ್ ಇದು ಎಲ್ಲ ಆಲ್ರೌಂಡರ್ ಆಗಿರೋದ್ರಿಂದ ಪ್ರೊಸೆಸರ್ ಕೂಡ ಒಂದು ಲೆವೆಲ್ಗೆ ಪವರ್ಫುಲ್ ಆಗಿರೋ ಒಂದು ಮಿಡ್ ರೇಂಜು ಪವರ್ಸ್ ಪ್ರೊಸೆಸರ್ ಅಂತಲೇ ಅನ್ಬೋದು. ನನಗೆ ಈ ಬಜೆಟಲ್ಲಿ ಬೇರೆದನ್ನೆಲ್ಲ ನೋಡೋದ್ರಿಂದ ಪ್ರೊಸೆಸರ್ ಕೂಡ ಓಕೆ. ಮತ್ತು ರ್ಯಾಮ್ ಮತ್ತು ಸ್ಟೋರೇಜ್ ಬಗ್ಗೆ ಕೂಡ ಅಷ್ಟೇ. ರ್ಯಾಮ್ ಬಂದು L P D D R four X ಮತ್ತು ಸ್ಟೋರೇಜ್ ಬಂದು U F S two point two ಇದೆ. ಈ ಬಜೆಟಲ್ಲಿ ನಿಮಗೆ ಸುಮಾರು ಮೊಬೈಲ್ಗಳಲ್ಲಿ L P D D R five X ಮತ್ತು U F S four point zero ಇರೋಂಥ ಮೊಬೈಲ್ಗಳು ಆರಾಮಾಗಿ ಸಿಗುತ್ತೆ. ಬಟ್ ನಾನು ಹೇಳ್ತಿಲ್ವ, ಬೇರೆ ಎಲ್ಲ ಸ್ಪೆಸಿಫಿಕೇಷನ್ ಚೆಕ್ ಮಾಡಿದ್ರೆ ಇದನ್ನು ಅಕ್ಸೆಪ್ಟ್ ಮಾಡ್ಕೋಬೋದು. ಅಂದರೆ ಎಲ್ಲನೂ ಜಾಸ್ತಿ ಕೊಟ್ಟರೆ ಪ್ರೈಸ್ನ ಈ ಲೆವೆಲ್ಲಿ ಕೊಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಂದೊಂದರಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ ಬೇರೆದೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದರೆ ಆಲ್ರೌಂಡರ್ ಲೆವೆಲ್ಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಲ್ಲಿ ಇದರ ಕನೆಕ್ಟಿವಿಟಿ ಬಗ್ಗೆ ಹೇಳಬೇಕು ಅಂದರೆ, ಇದು Bluetooth four five point four ಇದೆ ಮತ್ತು ಫೈವ್ ಜಿ ಫೋನ್ ಆಗಿರೋದು, ಫೈವ್ ಜಿ ಸಪೋರ್ಟ್ ಇದೆ. ಮತ್ತು ಎನ್ ಎಫ್ ಸಿ ಯಾವುದೇ ಥರದ ಸಪೋರ್ಟ್ ಇಲ್ಲ. ವೈಫೈ ಸಿಕ್ಸ್ ಕೂಡ ಸಪೋರ್ಟ್ ಮಾಡುತ್ತೆ. ಸೊ ನಿಮ್ಗೆ ಯಾವುದೇ ಬೇಕು ಕನೆಕ್ಟಿವಿಟಿಲಿ ಎಲ್ಲ ಥರ ಕನೆಕ್ಟಿವಿಟಿ ಕೂಡ, ಸೆನ್ಸರ್ ಕೂಡ ನಿಮ್ಗೆ ಏನೇನು ಸೆನ್ಸರ್ ಬೇಕು ಪ್ರತಿಯೊಂದು ಸೆನ್ಸರು ಕೂಡ ಇದೆ. ಮತ್ತು ಇದರಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಕೂಡ ಇದೆ ಮತ್ತು ಫೇಸ್ ಅನ್ಲಾಕ್ ಕೂಡ ಇದೆ. ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟು ತುಂಬ ಫಾಸ್ಟಾಗಿ ಓಪನ್ ಆಗುತ್ತೆ, ಸೆಕ್ಯೂರ್ ಕೂಡ ಇದೆ. ನೆಕ್ಸ್ಟ್ ಇದರಲ್ಲಿ ಅಡಿಷನಲ್ ಫೀಚರ್ ಬಗ್ಗೆ ಹೇಳ್ಬೇಕು ಅಂದರೆ, ಇದು ಡ್ಯೂಯಲ್ ಸ್ಟೀರಿಯೋ ಸ್ಪೀಕರ್ನ ಕೂಡ ಸಪೋರ್ಟ್ ಮಾಡುತ್ತೆ. ಅದು ಡಾಲ್ಬಿ ಅಟ್ಮಾಸ್ನ ಕೂಡ ಸಪೋರ್ಟ್ ಮಾಡುತ್ತೆ. ಸೌಂಡ್ನ ಕ್ವಾಲಿಟಿ ನನಗೆ ಸಖತ್ ಇಷ್ಟ ಆಯಿತು. ಬೇಸ್ ಒಂದು ಲೆವೆಲ್ಗೆ ಇಲ್ಲ ಅಂದರೂ ಕೂಡ ಸೌಂಡ್ದು ನೀವು ನೋಡಬೇಕಾದ್ರೆ ಸಾಕು, ಇದಕ್ಕಿಂತ ಬೆಟರ್ ಇರೋದೆ ಅಂತ ಅನ್ಕೊಳ್ಳಲ್ಲ ಈ ಪ್ರೈಸಲ್ಲಿ. ಸ್ಟೀರಿಯೋ ಸಪ್ರೆಷನ್ ಕೂಡ ತುಂಬ ಚೆನ್ನಾಗಿದೆ. ಸೌಂಡ್ ಕ್ವಾಲಿಟಿ ಕೂಡ ತುಂಬ ಇಷ್ಟ ಆಯಿತು. ಮತ್ತು ಇದರಲ್ಲಿ ಎಕ್ಸ್ಟೆಂಡೆಡ್ ರ್ಯಾಮ್ ಕೂಡ ಇದೆ. ಅಪ್ ಟು ನೀವು ಫೋರ್ ಜಿ ಬಿ ತನಕ ಎಕ್ಸ್ಟೆಂಡ್ ಮಾಡ್ಬೋದು. ಇದು ನಾನು ಟ್ವೆಲ್ ಜಿ ಬಿ ವೇರಿಯಂಟ್ ಇರೋದು. ಸೊ ಇದಕ್ಕೆ ನೀವು ಎಕ್ಸ್ಟೆಂಡ್ ಮಾಡ್ಕೋತೀನಿ ಅಂದರೆ ಫೋರ್ ಜಿ ಬಿ ಅಂದರೆ ಸಿಕ್ಸ್ಟೀನ್ ಜಿ ಬಿ ತನಕನೂ ಯೂಸ್ ಮಾಡ್ಕೋಬೋದು ನಿಮಗೆ ಅವಶ್ಯಕತೆ ಇದ್ದಾಗ. ಫೀಚರ್ಗಳು ಸಿಕ್ಕಾಪಟ್ಟೆ ಇದೆ ಮೋಟೋದಲ್ಲಿ. ಮೋಟೋ ಫ್ಯಾಮಿಲಿ ಕೂಡ ಇದೆ. ಸುಮಾರು ಗೆಸ್ಟರು ನಿಮಗೆ ಮೋಟೋ ಫೀಚರ್ಗಳೆಲ್ಲ ಗೊತ್ತೇ ಇದೆ. ಹಿಂಗೆ ಶೇಕ್ ಮಾಡಿದ್ರೆ ಟಾರ್ಚ್ ಆನ್ ಆಗೋದು, ಹಿಂಗೆ ಶೇಕ್ ಮಾಡಿದ್ರೆ ಆಫ್ ಆಗೋದು, ಈ ಥರ ಫೀಚರ್ಗಳು ತುಂಬ ಇದೆ. ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ತುಂಬ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಫೀಚರ್ಗಳು ಮೋಟೋದಲ್ಲಿ ಸಿಕ್ಕಾಪಟ್ಟೆ ಇದೆ. ಸೊ ಆ ಥರ ಫೀಚರ್ಗಳನ್ನು ಕೊಟ್ಟಿದ್ದಾರೆ. ಮತ್ತು ಮೇಯ್ನಲ್ಲಿ ನಿಮಗೆ ನೆಕ್ಸ್ಟ್ ಕ್ಯಾಮ್ರಾ ಬಗ್ಗೆ ಹೇಳಲೇಬೇಕು ಅಂದರೆ, ಬ್ಯಾಕಲ್ಲಿ ನೀವು ನೋಡೋದಾದ್ರೆ ತ್ರಿಬಲ್ ಕ್ಯಾಮ್ರಾ ಥರ ಇದೆ. ಅಂದರೆ ತ್ರಿಬಲ್ ಕ್ಯಾಮ್ರಾ ಇರೋ ಥರ ಸೆಟಪ್ ಕಾಣಿಸುತ್ತೆ. ಬಟ್ ಇಲ್ಲಿ ಇರೋದೇ ಮೇನ್ ಎರಡು ಕ್ಯಾಮ್ರಾ, ಇನ್ನೊಂದು ಯಾವುದೋ ಸೆನ್ಸರ್ನ ಯೂಸ್ ಮಾಡಿದ್ದಾರೆ. ಸೊ ಮೇನ್ ಕ್ಯಾಮ್ರಾ ಬಂದ್ಬಿಟ್ಟು fifty M P fifty M P E T S seven hundred C ಅನ್ನೋ ಸೋನಿ ಸೆನ್ಸರ್ನ ಯೂಸ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಕ್ಯಾಮ್ರಾ ಬಂದು thirteen M P ultra wide angle. ಮತ್ತು ಫ್ರಂಟ್ ಕ್ಯಾಮ್ರಾಗೆ ಬರೋದಾದ್ರೆ ಫ್ರಂಟ್ ಕ್ಯಾಮ್ರಾ ಬಂದು thirty two M P. So ಇದರಲ್ಲಿ ತುಂಬ ಫೋಟೋಸ್ಗಳನ್ನ ತೆಗೆದಿದ್ದೀನಿ. ನಾನು ಫೋಟೋಗಳನ್ನ ನಿಮಗೆ ಶೇರ್ ಮಾಡ್ತೀನಿ, ನೀವೇ ನೋಡಿ ನಿಮ್ಗೆ ಹೆಂಗೆ ಅನಿಸುತ್ತೆ ಅಂತೇಳಿ.
ನೀವೇ ನೋಡಿ ಕ್ಯಾಮ್ರಾ ಸ್ಯಾಂಪಲ್ಸ್ ಹೇಗಿದೆ ಅಂತ. ಬೆಳಗಿನ ಟೈಮಲ್ಲಿ ಫೋಟೋಸ್ ಮಾತ್ರ ತುಂಬ ಅಂದರೆ ತುಂಬ ಸಖತ್ತಾಗಿ ಬರುತ್ತೆ. ಈ ಬೆಲೆಗೆ ಇದು ಬೆಸ್ಟ್ ಕ್ಯಾಮ್ರಾ ಫೋನ್ ಅಂತಲೇ ಅನ್ಬೋದು. ಯಾಕಂದರೆ ಸೋನಿ ಸೆನ್ಸರ್ ಇರೋದ್ರಿಂದ ಕ್ಯಾಮ್ರಾ ಸಖತ್ತಾಗಿ ಬರುತ್ತೆ. ಪೋರ್ಟ್ರೇಟೇ ಆಗಲಿ ಮತ್ತು ಹ್ಯೂಮನ್ ಸಬ್ಜೆಕ್ಟಲ್ಲೇ ಆಗಲಿ ನಿಮಗೆ ಫೋಟೋಸ್ ನೋಡಿದ್ರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅಷ್ಟು ಒಳ್ಳೆ ಕ್ಯಾಮ್ರಾನ ಈ ಬಜೆಟಲ್ಲಿ ಈ ಮೊಬೈಲಿಗೆ ಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತು. ಅಲ್ಟ್ರಾ ವೈಡ್ ಆ್ಯಂಗಲದಲ್ಲೂ ಕೂಡ ಅಂತ ಮೇಜರಾಗಿ ಶಿಫ್ಟಿಂಗ್, ಕಲರ್ ಶಿಫ್ಟಿಂಗ್ ಏನಿಲ್ಲ, ಕ್ಲಾರಿಟಿ ಕೂಡ ತುಂಬ ಚೆನ್ನಾಗಿದೆ. ಅಷ್ಟೇ ರಿಟರ್ನ್ ಆಗಿ ಕೂಡ ಇದೆ. ತರ್ಟೀನ್ ಎಮ್ ಪಿ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹ್ಯೂಮನ್ ಸಬ್ಜೆಕ್ಟಲ್ಲೂ ಅಷ್ಟೇ ಎಚ್ ಡಿಟೆಕ್ಷನ್ ಆಗಲಿ, ಪೋರ್ಟ್ರೇಟಲ್ಲಿ ಝೂಮ್ ಮಾಡಿದ್ರೆ ಬ್ಲರ್ ಆಗೋದಾಗಲಿ ಎಲ್ಲ ಕೂಡ ಸಖತ್ತಾಗಿ ಮೇಂಟೈನ್ ಮಾಡುತ್ತೆ. ಸೆಲ್ಫಿ ಮೂವತ್ತೆರಡು ಎಮ್ ಟಿ ಕ್ಯಾಮ್ರಾ ಇರೋದ್ರಿಂದ ಅದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನೇ ಕೊಡುತ್ತೆ. ನೈಟಲ್ಲೂ ಕೂಡ ಒಂದು ಒಂದು ಲೆವೆಲಿಗೆ ಡೀಸೆಂಟ್ ಆಗಿರೋ ಫೋಟೋಸ್ಗಳು ಬರುತ್ತೆ. ಬಟ್ ನೈಟಲ್ಲೂ ಕೂಡ ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಈ ಬೆಲೆಗೆ ಈ ಕ್ಯಾಮ್ರಾ ಸೂಪರ್ ಆಗಿದೆ. ನೆಕ್ಸ್ಟ್ ಇದರಲ್ಲಿ ವಿಡಿಯೋ ರೆಕಾರ್ಡಿಂಗ್ ಬಂದರೆ ಬ್ಯಾಕಲ್ಲಿ ಬಂದು four K thirty F P S ತನಕ ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಮತ್ತು ಫ್ರಂಟು ಕೂಡ ಅಷ್ಟೇ, ಫ್ರಂಟು ಕೂಡ four K thirty F P S ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡುತ್ತೆ. ಎರಡರಲ್ಲೂ ಕೂಡ ಫೋರ್ ಕೆನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಯಾರು ಫೋರ್ ಕೆಲಿ ಮೊಬೈಲ್ ಶೂಟ್ ಮಾಡೋಕ್ಕಾಗಲ್ಲ, ತೌಸಂಡ್ ಏಯ್ಟಿ ಸಿಕ್ಸ್ಟಿನೇ ಬೇಜಾನು ಸಾಕು. ಸೊ ಅದನ್ನು ಕೂಡ ಶೂಟ್ ಮಾಡ್ಬೋದು. ಮತ್ತು ಇದರಲ್ಲಿರೋಂಥ ಓ ಎಸ್ ಬಗ್ಗೆ ಹೇಳಬೇಕು ಅಂದರೆ ಇದು ಹಂಡ್ರೆಡ್ ಫಿಫ್ಟೀನ್ ಮೇಲೆ ರನ್ ಆಗ್ತಿರೋಂಥ ಮೋಟ್ರೋಲಾ ಅವ್ರದ್ದೇ ಯು ಐ ಇದು. ಸೊ ಇವ್ರದ್ದು ತುಂಬ ಸ್ಟಾಕ್ ಆ್ಯಂಡ್ರಾಯ್ಡ್ ಲೆವೆಲ್ಗೆ ಇದೆ. ಯಾವುದೇ ಥರದ ಬೇರೆ you I compare ಮಾಡಿದ್ರೆ ಇದ್ರಲ್ಲಿ ಯಾವುದೇ ಥರದ ಕಾಸ್ಟಮೈಸಸ್ ಅಷ್ಟೊಂದಿಲ್ಲ. ಅಂದರೆ ಬೇರೆ ಬೇರೆ ಅಪ್ಲಿಕೇಶನು ಬೇರೆ ಬೇರೆ ಥರ ಕೊಟ್ಟಿಲ್ಲ. ಸೇಮ್ ನಿಮಗೆ ಗೂಗಲ್ದು ಸಾಫ್ಟ್ವೇರ್ ಹೇಗೆ ಯೂಸ್ ಮಾಡ್ತಾರೆ ಅದೇ ರೀತಿ ಇದೆ, ಸ್ಟಾಕ್ ಆ್ಯಂಡ್ರಾಯ್ಡ್ ಥರನೇ. ಕೆಲವೊಂದು ಅಪ್ಲಿಕೇಶನ್ಗಳು ಪ್ರೀ ಇನ್ಸ್ಟಾಲ್ ಆಗಿದೆ, ಕೆಲವೊಂದು ಗೇಮ್ಸ್ಗಳನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಅವೇನು ಮ್ಯಾಟ್ರ್ ಆಗಲ್ಲ, ಬೇರೆ ಯಾವುದೂ ಇಲ್ಲ, ಬರೀ ಗೇಮ್ಸ್ಗಳು ಮಾತ್ರ ಇದೆ. ಅದನ್ನು ಬೇಕಾದ್ರೆ ನೀವು ಅನ್ಇನ್ಸ್ಟಾಲ್ ಕೂಡ ಮಾಡ್ಬೋದು. ಇವರೆಲ್ಲರ ಪ್ರಕಾರ ಮೂರು ವರ್ಷಗಳ ಆ್ಯಂಡ್ರಾಯ್ಡ್ ಅಪ್ಡೇಟ್ ಈಗ ಫಿಫ್ಟೀನ್ ಇದೆ, ಸಿಕ್ಸ್ಟೀನ್ ಸೆವೆಂಟೀನ್ ಏಯ್ಟೀನ್ ತನಕ ನಿಮಗೆ ಆ್ಯಂಡ್ರಾಯ್ಡ್ ಅಪ್ಡೇಟ್ ಬರುತ್ತೆ. ಮತ್ತು ನೆಕ್ಸ್ಟು ಫೋರ್ ವರ್ಷದ ತನಕ ನಿಮಗೆ ಸೆಕ್ಯೂರಿಟಿ ಪ್ಯಾಚ್ ಅಪ್ಡೇಟ್ ಕೂಡ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ಇದರಲ್ಲಿರುವಂಥ ಬ್ಯಾಟ್ರಿ ಬಗ್ಗೆ ಹೇಳ್ಬೇಕು ಅಂದರೆ ಇದರಲ್ಲಿ five thousand five hundred M H battery ಇದೆ. ಮತ್ತು sixty eight watt fast charging ಸಪೋರ್ಟ್ನ ಕೊಡ್ತಾರೆ. ಸೊ ನಿಮಗೆ mobile five thousand five hundred M H ಈಗ ಸ್ಟ್ಯಾಂಡರ್ಡು ಎಲ್ಲ five thousand five thousand five hundred six hundred ತನಕ ಕೊಡ್ತಾರೆ. Okay, five thousand five hundred ನಿಮ್ಗೆ ಆರಾಮ್ಸಾಗಿ ಒಂದರಿಂದ ಒಂದೂವರೆ ದಿನ ಆರಾಮಾಗಿ ಬರುತ್ತೆ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಅರವತ್ತೆಂಟು what fast charging ಇರೋದ್ರಿಂದ ಮಿನಿಮಮ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಎಲ್ಲ ನಿಮ್ಮ mobile full zero to hundred charge ಆಗುತ್ತೆ. ನೆಕ್ಸ್ಟ್ ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕು ಅಂದರೆ ಇದು ಏಯ್ಟ್ ಜಿ ಬಿ ಇನ್ನೂರ ಐವತ್ತಾರು ಜಿ ಬಿ ಬೇಸ್ ವೇರಿಯಂಟೇ ಬಂದು ಇನ್ನೂರ ಐವತ್ತಾರು ಜಿ ಬಿ ಕೊಟ್ಟಿದ್ದಾರೆ. ಅದೊಂದು ಸಿಕ್ ಸಖತ್ ಇಷ್ಟ ಆಗಿದ್ದು, ಯಾಕಂದರೆ ಕೆಲವೊಬ್ಬರು ಏಯ್ಟ್ ಜಿ ಬಿ ನೂರ ಇಪ್ಪತ್ತೆಂಟು ಕೊಡ್ತಾರೆ, ಬಟ್ ಇದರಲ್ಲಿ ಇನ್ನೂರ ಐವತ್ತಾರು ಜಿ ಬಿನೇ ವೇರಿಯಂಟನ್ನ ಲಾಂಚ್ ಮಾಡಿರೋದು ಇವರು. ಅದೊಂದು ಪ್ಲಸ್ ಪಾಯಿಂಟು. ಇದ್ರ ಪ್ರೈಸ್ ಬಂದು ಇಪ್ಪತ್ತ್ಮೂರು ಸಾವಿರಕ್ಕೆ ಇದು ಲಾಂಚ್ ಆಗಿದೆ. ನೀವು ಇನ್ಕ್ಲೂಡಿಂಗ್ ನೀವೇನಾದ್ರು ಬ್ಯಾಂಕ್ ಆಫರಲ್ಲಿ ತಗೋತೀನಿ ಅಂದರೆ ನಿಮ್ಗೆ ಆರಾಮಾಗಿ ಇಪ್ಪತ್ತೊಂದು ಸಾವಿರಕ್ಕೆ ಬೇಸ್ ವೇರಿಯಂಟ್ ಸಿಗುತ್ತೆ. ಇನ್ನೊಂದು ವೇರಿಯಂಟ್ ಇದೆ ಹನ್ನೆರಡು ಜಿ ಬಿ ಇನ್ನೂರ ಐವತ್ತೆರಡು ಜಿ ಬಿ, ಅದು ಇಪ್ಪತ್ತೈದು ಸಾವಿರಕ್ಕೆ ಲಾಂಚ್ ಆಗಿದೆ. ಅದು ಕೂಡ ನೀವು ವಿತ್ ಬ್ಯಾಂಕ್ ಆಫರ್ ತೊಗೊಂಡ್ರೆ ಇಪ್ಪತ್ತ್ಮೂರು ಸಾವಿರಕ್ಕೆಲ್ಲ ನಿಮಗೆ ಆರಾಮಾಗಿ ಇದರ ಟಾಪ್ ವೇರಿಯಂಟು ಕೂಡ ಸಿಗುತ್ತೆ. ನಾನು ಈ ಬಜೆಟಲ್ಲಿ ನಾನು ಸಖತ್ತು ಇಂಪ್ರೆಸ್ ಮಾಡಿದಂಥ ಫೋನ್ ಅಂತಲೇ ಹೇಳ್ಬೋದು. ಇದು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ನಾನು ಸುಮಾರು ದಿನ ಸೇಲಲ್ಲಿ ನೋಡ್ತಾ ಇದ್ದೆ. ಜಸ್ಟು ಅದು ಸೇಲು ಬರೋದೇ ತಡ one hour one and half an ಅವರ್ಸಲ್ಲಿ ನಿಮಗೆ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಬರ್ತಾಯಿತ್ತು. ಅಷ್ಟು ಡಿಮ್ಯಾಂಡ್ ಇರೋಂಥ ಫೋನು. ಅದಕ್ಕೆ ನಾನು ಕೂಡ ನಮ್ಮ ಫ್ರೆಂಡ್ಸ್ ಒಬ್ರಿಗೆ ಸಜೆಷನ್ ಮಾಡಿ ಈ ಮೊಬೈಲ್ನೇ ತೊಗೊಳ್ಳಿ ಅಂತ ಹೇಳಿದೆ. ಸೊ ಅವರು ತೊಗೊಂಡಿರೋದ್ರಿಂದ ನಾನು ಇದನ್ನು ರಿವ್ಯೂ ಮಾಡ್ತಿದ್ದೀನಿ. ಸಖತ್ ಇಂಪ್ರೆಸ್ ಮಾಡ್ತು ಎಲ್ಲ ಆ್ಯಂಗ್ಲಲ್ಲೂ. ಒಂದು ರೀತಿ ಆಲ್ರೌಂಡರ್ ಮೊಬೈಲ್ ಅಂತಲೇ ಹೇಳ್ಬೋದು. ನಿಮಗೆ ಗೇಮಿಂಗ್ಗೋಸ್ಕರ ತಗೋತಿಲ್ಲ ಅಂದರೆ, ಬಟ್ ಇನ್ನು ಮಿಕ್ಕದಕ್ಕೆಲ್ಲ ಕೂಡ ಕ್ಯಾಮ್ರಾನೇ ಆಗಲಿ ಪ್ರತಿಯೊಂದರಲ್ಲೂ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿ ತುಂಬ ಚೆನ್ನಾಗಿ ಈ ಮೊಬೈಲಿಗೆ ಕೊಟ್ಟಿದ್ದಾರೆ. ನಾವು ಬಜೆಟ್ಗೆ ಏನೇನು ಕೇಳ್ತೀವಿ ಎಲ್ಲ ಫೀಚರ್ನು ಕೂಡ ಈ ಮೊಬೈಲಿಗೆ ಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತು. ಮತ್ತು ಇನ್ನೊಂದು ಮಿಸ್ಸಿಂಗ್ ಆಯಿತು, ಬಾಕ್ಸಲ್ಲಿ ನಮಗೆ ಯಾವುದೇ ಥರದ ಇದಕ್ಕೆ ಬ್ಯಾಕ್ ಕವರ್ ಕೊಡ್ತಾ ಇಲ್ಲ. ಫಸ್ಟ್ ಎಲ್ಲ ಅಲ್ಲೇ ಮೊಟೊರೊಲಾದಲ್ಲಿ ಕೊಡ್ತಾಯಿದ್ರು, ಬಟ್ ಇದರಲ್ಲಿ ಯಾಕಂಗೆ ಕೊಟ್ಟಿಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಇದರಲ್ಲಿ ಬ್ಯಾಕ್ ಕವರ್ ಕೊಟ್ಟಿಲ್ಲ, ಅದೊಂದು ಹಾಕ ಯೂಸ್ ಮಾಡಬೇಕು. ಇಲ್ಲಾಂದ್ರೂ ಯೂಸ್ ಮಾಡ್ಬೋದು, ಬಟ್ ಮಿಸ್ ಆಗಿ ಬಿದ್ದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಬ್ಯಾಕ್ ಕವರ್ನ ತೊಗೊಳ್ಳಿ. ಬ್ಯಾಕ್ ಪೌಚು ಮತ್ತು ಫ್ರಂಟ್ ಸ್ಕ್ರೀನ್ ಗಾರ್ಡ್ನು ಕೂಡ ಹಾಕಿಲ್ಲ, ಸ್ಕ್ರೀನ್ದು ಸ್ಕ್ರ್ಯಾಚಸ್ ಗಾರ್ಡು ಕೂಡ ಹಾಕಿಲ್ಲ. ಸೊ ನೀವು ತಗೊಂಡ ತಕ್ಷಣ ಫಸ್ಟು ನೀವು ಮೊಬೈಲ್ ಸೇಫಾಗಿ ಇಟ್ಕೋಬೇಕು ಅಂದರೆ ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ಸೊ ಪರ್ಚೇಸ್ ಮಾಡ್ತೀನಿ ಅಂದರೆ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನಿಮಗೆ ಡೈರೆಕ್ಟು ಹುಡ್ಕಕ್ಕೆ ಲೇಟ್ ಆಗುತ್ತೆ ಅಂದರೆ ಡೈರೆಕ್ಟ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ ಈ ಮೊಬೈಲ್ನ ರಿವ್ಯೂ ಮತ್ತು ಅನ್ಬಾಕ್ಸಿಂಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮಾತ್ರ ಖಂಡಿತ ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳು ಯಾರು ಈ ಬಜೆಟಲ್ಲಿ ಫೋನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಈ ಮೊಬೈಲ್ನೇ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್ ಎಲ್ರಿಗೂ, ಬಾಯ್.